ಬಂದು ಹೋಗುವ ನಡುವೆ ಮೋಹದ ಬಂಧನದಲ್ಲಿ ಬಂದಿಯಾದ ಮನಸ್ಸೆ. ಮಗು, ಈ ಜಗತ್ತು ಒಂದು ದೊಡ್ಡ ಬಂದು ಹೋಗುವ ಪ್ರವಾಹ. ಹುಟ್ಟು ಸಾವು, ಲಾಭ ನಷ್ಟ, ಸುಖ ದುಃಖ ಎಲ್ಲವೂ ಕ್ಷಣಿಕ. ನೀನು ಈ ಪ್ರವಾಹದ ನಡುವೆ ನಿಂತಿರುವ ಪ್ರಯಾಣಿಕ. ಆದರೆ ನಿನ್ನ ಮನಸ್ಸು ಈ ಪ್ರವಾಹದ ಅಲೆಗಳಿಗೆ ಅಂಟಿಕೊಂಡಿದೆ. ಯಾವುದು ನಿಲ್ಲುವುದಿಲ್ಲವೋ ಅದರ ಮೇಲೆ ನೀನು ಹಿಡಿತ ಸಾಧಿಸಲು ಹೊರಟಿದ್ದೀಯ. ಈ ಅಂಟಿಕೊಂಡಿರುವಿಕೆ ಇದೆಯಲ್ಲ, ಇದು ಮೋಹ. ಈ ಮೋಹವು ನಿನ್ನ ಮನಸ್ಸಿಗೆ ಸ್ವಯಂಕೃತ ಬಂಧನ, ಇದು ಜೈಲು. ಮನಸ್ಸೇ, ನೀನು ನಿಜವಾಗಿ ಸ್ವತಂತ್ರ, ಆದರೆ ಈ ಮೋಹದ ಮಾಯೆಯಿಂದ ನೀನು ಬಂದಿಯಾಗಿರುವೆ. ಸೊರಗುವ ಸಂಪತ್ತ ನಂಬಿ ಕೊರಗುವೆ, ಶಿರಿ ಎಂಬ ಸಂತೋಷವರಿಯದೆ. ಯಾವುದು ಸೊರಗುತ್ತಿದೆಯೋ ಅಂದರೆ ಯಾವುದು ಸೊರಗುತ್ತಿದೆಯೋ, ಯಾವುದು ನಾಶವಾಗುತ್ತದೆಯೋ ಅಂತಹ ಸಂಪತ್ತಿನ ಹಿಂದೆ ನೀನು ಓಡುತ್ತಿರುವೆ. ನಿನ್ನ ಹಣ, ನಿನ್ನ ಆಸ್ತಿ, ನಿನ್ನ ಶರೀರ, ನಿನ್ನ ಸ್ಥಾನಮಾನ ಇವೆಲ್ಲವೂ ಇಂದು ಇರುತ್ತವೆ, ನಾಳೆ ಮಾಯವಾಗುತ್ತವೆ. ಇವು ಶಾಶ್ವತ ಸುಖವನ್ನು ಕೊಡೋದಿಲ್ಲ, ಕೇವಲ ಮತ್ತಷ್ಟು ಕೊರಗುಗಳನ್ನು ಕೊಡ್ತಾವ. ನಿಜವಾದ ಶಿರಿ, ಐಶ್ವರ್ಯ ಎಲ್ಲಿಯೂ ಹೊರಗ ಇಲ್ಲ. ನಿಜವಾದ ಐಶ್ವರ್ಯ, ನಿಜವಾದ ಶಿರಿ, ನಿಜವಾದ ಸಂತೋಷ ಎಲ್ಲೋ ಹೊರಗಿಲ್ಲ. ಮಗು, ಆ ಶಿರಿ ಈ ನಿನ್ನ ಆತ್ಮದ ಆಳದಲ್ಲಿದೆ. ಅದುವೇ ಸಚ್ಚಿದಾನಂದ ಸ್ವರೂಪ ಶಾಶ್ವತ ಸಂತೋಷದ ನಿಧಿ. ಆ ಅಂತರಂಗದ ಶಿರಿಯನ್ನು ಅರಿಯದೆ ಹೊರಗಿನ ಭಿಕ್ಷೆಗಾಗಿ ನೀನು ಅಲಿಯುತ್ತಿದ್ದೀಯೇ. ಆ ಸಂತೋಷದ ಸತ್ಯವನ್ನು ಮೊದಲು ಅರಿತುಕೋ. ಕಣವ ಬದಲಿಸುವ ಕ್ಷಣವ ಬದಲಿಸುವ ಕಣವ ನೀನರಿಯೋ. ಎಷ್ಟು ಚಂದದಲ್ಲ ಇದು. ಕ್ಷಣವ ಬದಲಿಸುವ ಕಣವ ನೀನರಿಯೋ ಅಂದ್ರೆ ಒಂದು ಕ್ಷಣ ಈ ಸೃಷ್ಟಿಯಲ್ಲಿ ಎಲ್ಲವೂ ನಿರಂತರ ಬದಲಾವಣೆ, ಪ್ರತಿ ಕ್ಷಣವೂ ಮಾಯವಾಗ್ತದೆ.
ಹೊಸದಾಗ್ತದ. ಈ ಬೃಹತ್ ಬದಲಾವಣೆಯ ಹಿಂದೆ ಒಂದು ಸೂಕ್ಷ್ಮ ಶಕ್ತಿ ಅದ, ಒಂದು ಮೂಲಭೂತ ತತ್ವ ಅದ, ಅದುವೇ ಪರಮಾತ್ಮ, ಅದುವೇ ಪರಮಾತ್ಮ ತತ್ವ, ಆತ್ಮತತ್ವ. ನಾನು ಅದನ್ನು ಕ್ಷಣವ ಬದಲಿಸುವ ಕಣ ಅಂತ ಹೇಳುತ್ತೆ. ಏನು ಇದು? ಒಂದು ಸೂಕ್ಷ್ಮವಾದ ಒಂದು ಕಾಲ ತನ್ನ ಕ್ಷಣವನ್ನು ಬದಲಿಸ್ತಾ ಹೋಗ್ತದ. ಇದಕ್ಕೆ ಯಾರ ಆದೇಶ ಆಜ್ಞೆ ಬೇಕಾಗಿಲ್ಲ. ಯಾಕಂದರೆ ಇದು ಆ ಭಗವಂತನ ತತ್ವ, ಅವನ ಆಜ್ಞೆ ಇದು. ಈ ಕಣವೇ ಕಾಲವನ್ನು ಮತ್ತು ಇಡೀ ಸೃಷ್ಟಿಯನ್ನು ಹಿಡಿದಿಟ್ಟಿರುವ ಮೂಲ ಶಕ್ತಿ. ಈ ಪರಮ ಸತ್ಯವನ್ನು ಅರಿತುಕೊಳ್ಳೋದಲ್ಲ, ಇದು ನಿಜವಾದ ಜ್ಞಾನ. ನಿನ್ನ ಕಣ್ಣಿಗೆ ಕಾಣುವ ನಾಟಕದ ಮೇಲೆ ಮಾತ್ರ ಗಮನ ಇಡದೆ ಈ ನಾಟಕದ ಸೂತ್ರಧಾರನ ಇದ್ದಾನಲ್ಲ, ಏನು ನಿನ್ನ ಕಣ್ಣಿಗೆ ಕಾಣ್ತದಲ್ಲ ಈ ನಾಟಕ, ಈ ನಾಟಕದ ಮೇಲೆ ಮಾತ್ರ ಗಮನ ಇಡಬೇಡ. ಈ ನಾಟಕದ ಸೂತ್ರಧಾರ ಇದ್ದಾನಲ್ಲ, ಆತ್ಮತತ್ವವನ್ನು ನೀನು ಅರಿಬೇಕು. ಕಾಣುವುದೆಲ್ಲವೂ ಕಲ್ಪವಲ್ಲ, ಕಾಣದಿರುವ ಕಲ್ಮಶವ ತುಂಬಿರುವ ಮೋಹವೆಂಬ ಮೌಢ್ಯದಿಂದ ದೂರ ಸರಿಯು. ಹೌದಾ ಇಲ್ಲ? ಹೌದು. ನಿನಗೆ ಕಣ್ಣಿಗೆ ಏನು ಕಾಣ್ತದ ಜಗತ್ತೋ ಕೇವಲ ಕನಸಲ್ಲ, ಅದು ಅಸ್ತಿತ್ವದಲ್ಲಿದೆ. ಆದರೆ ಆ ಅಸ್ತಿತ್ವವನ್ನು ನೀನು ನೋಡುವ ಕೋನ ತಪ್ಪಾಗಿದೆ. ನಿನ್ನ ಕಣ್ಣುಗಳು ಬಾಹ್ಯ ಪ್ರಪಂಚವನ್ನು ನೋಡುತ್ತಿವೆ, ಆದರೆ ನಿನ್ನ ಅಂತರಂಗದಲ್ಲಿರುವ ಕಲ್ಮಶವನ್ನು, ಕೊಳಕನ್ನು, ಹೊಲಸನ್ನು ನೀನು ಗಮನಿಸುತ್ತಿಲ್ಲ. ಆ ಕಲ್ಮಶವೇ ನಿನ್ನ ಮೋಹ ಮತ್ತು ಅದರಿಂದ ಹುಟ್ಟುವ ಮೌಢ್ಯ ಅಜ್ಞಾನ. ಯಾವ ಮೋಹದಿಂದ ಹುಟ್ಟುವಂಥ ಮೌಢ್ಯ ಇದೆಯಲ್ಲ, ಅದು ಅಜ್ಞಾನ. ಈ ಮೋಹದಿಂದಾಗಿ ನೀನು ಸುಳ್ಳನ್ನು ಸತ್ಯವೆಂದು, ಸತ್ಯವನ್ನೇ ಸುಳ್ಳೆಂದು, ಅಶಾಶ್ವತವನ್ನು ಶಾಶ್ವತವೆಂದು ನಂಬುತ್ತೀ. ನೋಡು ಮಗು, ಇದೇ ನಿನ್ನ ಅತಿ ದೊಡ್ಡ ಅಜ್ಞಾನ. ನೀನು ಯಾವುದನ್ನು ನಾನು ಮತ್ತು ನನ್ನದು ಎಂದು ನಂಬಿದ್ದೀಯೋ ಅದರಿಂದ ದೂರ ಸರಿದು ನಿನ್ನನ್ನು ಬಂಧಿಸಿರುವ ಈ ಮೋಹವೆಂಬ ಮೌಢ್ಯದ ಗಂಟನ್ನು ಕಳಚಿಕೋ. ನಿನ್ನ ನಿಜ ಸ್ವರೂಪದಲ್ಲಿ ನೆಲೆಸು.
ಹ್ಮ್ ನಿನ್ನ ನಿಜ ಸ್ವರೂಪವನ್ನು ಅರಿಯಬೇಕಾದರೆ ಧ್ಯಾನ ಒಂದು ಮಾರ್ಗ, ಆ ಭಗವಂತನ ಪೂಜೆ ಒಂದು ಮಾರ್ಗ, ಸಂಕಲ್ಪ ಒಂದು ಮಾರ್ಗ, ಆತ್ಮಜ್ಞಾನವೇ ಒಂದು ಮಾರ್ಗ. ಆ ಭಗವಂತನ ನಿಜ ಸ್ವರೂಪವನ್ನು ಅರಿಯಬೇಕಾದರೆ ಮೊದಲು ನಿನ್ನನ್ನು ನೀನು ಅರಿಯಬೇಕು. ಊರ ಸುತ್ತಿ ಓಡಾಡಬೇಡ, ನಿನ್ನಂತರಾಳವ ಸುತ್ತಿ ನಿನ್ನಂತರಾಳದಲ್ಲಿ ಇಳಿದು ನಿನ್ನ ಅಸ್ತಿತ್ವವನ್ನು ಹುಡುಕು. ಸತ್ಯ ಸನಾತನನಾದ ಆ ಪರಮೇಶ್ವರ ಈ ಜಗತ್ತಿನ ಸಾರತೆ ನಿನ್ನಾತ್ಮದಲ್ಲಿ ಉದ್ಭವಿಸಬಲ್ಲ. ನಿಜವಾದ ಜ್ಞಾನ ಸಿಗ್ತದ. ಆ ಜ್ಞಾನದಿಂದ ಈ ಜಗತ್ತಿನಲ್ಲಿ ಜ್ಞಾನದ ದೀಪ ಹಚ್ಚಿ ಈ ಜಗತ್ತು ಬೆಳಕು ತೇಜಸ್ಸುಮಯವಾಗಿ ಸಂತೋಷದಿಂದ ನಡೀತದೆ. ಇದ ಶಾಶ್ವತ ಶಾಂತಿ, ಆತ್ಮತತ್ವ, ಆತ್ಮಜ್ಞಾನ, ಆತ್ಮಜ್ಞಾನ ಯೋಗ. ಈ ಭಗವಂತನ ತತ್ವವನ್ನು ಅರಿಯೋದಿದೆಯಲ್ಲ, ಇದು ಒಂದು ಸಂಪೂರ್ಣವಾದಂಥ ಶಾಶ್ವತ ಸಂತೋಷ.